ನೋಡಿ, ನನ್ನೊಟ್ಟಿಗೆ ವಾಕಿಂಗ್ ಮಾಡಲಿಕ್ಕೆ ಬಂದ ಪರಿವಾರ. ಇದೆಲ್ಲ ಕೆಲವರದೆಲ್ಲ ಗುಡ್ ಕಲ್ಚರ್ ಅಲ್ಲ, ನಾವು ಅದನ್ನೆಲ್ಲ ಅಪ್ರಿಷಿಯೇಟ್ ಮಾಡಲೇಬೇಕು. ಹಾಗೆ ಅವರಿಗೊಂದು thanks lot. ಅಂದರೆ ಇದನ್ನೆಲ್ಲ ನಾವು ಉಂಟಲ್ಲ ಡೈಲಿ ಲೈಫಲ್ಲಿ ನಾವು ರೆಕಗ್ನೈಸ್ ಮಾಡೋದಿಲ್ಲ. ಈಗ ನಮ್ಮ ಮಕ್ಕಳು ಸಹ ಕೆಲವು ನಮಗಿಂತ ಒಳ್ಳೆ ಕೆಲಸ ಒಂದು ಕಲ್ಚರನ್ನು ರೂಢಿಸಿಕೊಂಡಿರ್ತಾರೆ. ಎಕ್ಸ್ಟ್ರೀಮ್ಲಿ ಸಾರಿ ಇಲ್ಲ ಬಣ್ಣ ಹೆಂಗೆ ಗೊತ್ತೇ ಇದ್ದೀವಿ ಮತ್ತೆ ಲಾಸ್ಟಿಗೆ ಜನ ಟ್ಯಾರೆಸ್ ಇಟ್ಟು ಶಬ್ದಕ್ಕೇನು ಅಪ್ಪಗ ಮಾಡಿ ಅಪ್ಪ ವಸ್ತ್ರಾಜಿಡ್ಬೆ ಬಂಟು ಪೋತ್ನಾಥ ಮಾಡಿ ಉಂಟಲ್ಲ ಒಂದು ರಿಸರ್ಚ್ ಮಾಡಿ ಸಾರಿಯನ್ನು ಹೇಗೆ ಸುಲಭದಲ್ಲಿ ನಾವು ಉಡ್ಬೋದು ಅಂತಲ್ಲ, ನಮ್ಮ ನೆಕ್ಸ್ಟ್ ಜನ್ರೇಷನ್ ಅದು ಸುಖವಾಗಿ ಸಾರಿ ಉಡ್ಬೋದು. ಅಂದರೆ ಇದು ಕೊಟ್ಟರೆ ಎಂತ ಡ್ರೈ ಜಾಮೂನ್ ಇತ್ತು, ಅದೆಲ್ಲ ಹಿಡ್ಕೊಂಡು ಬಂದೆವು. ಬಂದು ಅಲ್ಲಿ ಎಲೆಯಲ್ಲಿ ನಾವು ಬೇಡ ಬೇಡ ಹೇಳುದು, ಇಲ್ಲಿ ಬಂದ ಕೂಡಲೇ ಒಂದು ಮೆಣಸು ತಿಂದು ಸಹ ಆಯ್ತು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to AshwiniVlogs. ಇವತ್ತುಂಟಲ್ಲ ತುಂಬ ವಿಶೇಷ ನಮಗೆ. ಬೆಳಿಗ್ಗೆ ಇಡ್ಲಿ ಮಾಡಿದ್ದೇನೆ. ನನ್ನ ಮಗಳಿಗೆ ಇಡ್ಲಿ ಅಂದರೆ ತುಂಬ ಇಷ್ಟ, ಹಾಗೆ ಇಡ್ಲಿ ಮಾಡಿದ್ದೇನೆ. ಮತ್ತು ಒಂದು ಫಂಕ್ಷನಿಗೆ ಸಹ ಹೋಗ್ಲಿಕ್ಕೆ ಉಂಟು. ಇಡ್ಲಿಗೆ ಒಂದು ಒಳ್ಳೆ ಸಾಂಬಾರು ಮಾಡುವ ಹೇಳಿದರೆ ಒಂದು ಒಂದು ತರಕಾರಿ ಇಲ್ಲ ನಮ್ಮಲ್ಲಿ, ಹಾಗೆ ಆಗಿದೆ. ಮತ್ತು ಒಂದು ಫಂಕ್ಷನಿಗೆ ಸಹ ಹೋಗ್ಲಿಕ್ಕುಂಟು. ಹಾಗೆ ಇವತ್ತಿನ ಆ್ಯಕ್ಟಿವಿಟಿ ಏನೆಲ್ಲ ಅಂತ ನೋಡುವ. So let us start. ನೋಡಿ, ನನ್ನೊಟ್ಟಿಗೆ ವಾಕಿಂಗ್ ಮಾಡಲಿಕ್ಕೆ ಬಂದ ಪರಿವಾರ, ಭಾರಿ ಖುಷಿ ಅವರಿಗೆ. ಒಬ್ಬೊಬ್ಬರಿಗೆಲ್ಲ ಹೋಗಲಿಕ್ಕೆ ಧೈರ್ಯ ಇಲ್ಲ, ಒಟ್ಟಿಗೆ ಒಂದು ಜನ ಬೇಕು. ಇದೊಂದು ಭಾರಿ ಖುಷಿಯಾಗಿದೆ. ಹೇ ಏನು ಅವು ಜಯ ಮಗ ಅಣ್ಣ ವೈಪುಣ ಬತ್ತತ. ಏಯ್ ಏ ಬಂಟಿ. ಸೊ ಇಲ್ಲಿ ನನ್ನ ವಾಕಿಂಗ್ ಆಗ್ತಾ ಉಂಟು ಫ್ರೆಂಡ್ಸ್ ಅಂಗಳದಲ್ಲಿ. ಸ್ವಲ್ಪ ಲೇಟ್ ಆಯಿತು, ಆದರೆ ಸಹ ಬಿಡುವುದಿಲ್ಲ ಅಂತ ಮಾಡ್ತಾ ಇದ್ದೇನೆ. ನಿನ್ನೆ ಎಲ್ಲ ನನಗೆ ಸ್ವಲ್ಪ ಕಾಲು ನೋವೆಲ್ಲ ಇತ್ತು, ಹಾಗೆ ವಾಕಿಂಗ್ ಆಗಲಿಲ್ಲ, ಅದೊಂದು ಕರ್ಮ. ಇದಾಯಿತು. ಹಾಂ ಬಡಾಪಣಮ್ಮ ಬಡಾಪಣ ಇಡ್ಲಿ ಯಾವ?
ಹಸ್ಬೆಂಡ್ ಮತ್ತು ನನಗೆ ಒಂದು ದೊಡ್ಡ ಡಿಫರೆನ್ಸ್ ಎಂತ ಗೊತ್ತುಂಟಾ? ನನಗೆ ಅವರು ಕಾಫಿ ಮಾಡಿ ಕೈಗೆ ತಂದು ಕೊಡ್ತಾರೆ. ನಾನು ಕಾಫಿ ಮಾಡಿದರೆ ಎಂತ ಮಾಡೋದು ಗೊತ್ತುಂಟ? ಫಸ್ಟಿಗೆ ನನಗೆ ನಾನು ಬಗ್ಗಿಸಿಕೊಂಡು ತಗೊಂಡು ಬರುದು, ಮತ್ತು ಅವರಿಗೆ ನಿಮಗೆ ಒಳಗೆ ಇಟ್ಟಿದ್ದೇನೆ ಅಂತ ಹೇಳುದು.
ಬಗ್ಗಸ್
ಇದೆಲ್ಲ ಕೆಲವರದೆಲ್ಲ ಗುಡ್ ಕಲ್ಚರ್ ಅಲ್ಲ, ನಾವು ಅದನ್ನೆಲ್ಲ ಅಪ್ರಿಷಿಯೇಟ್ ಮಾಡಲೇಬೇಕು. ಹಾಗೆ ಅವರಿಗೊಂದು thanks ದೊಡ್ಡ. ಅಂದರೆ ಇದನ್ನೆಲ್ಲ ನಾವು ಉಂಟಲ್ಲ ಡೈಲಿ ಲೈಫಲ್ಲಿ ನಾವು ರೆಕಗ್ನೈಸ್ ಮಾಡೋದಿಲ್ಲ. ಈಗ ನಮ್ಮ ಮಕ್ಕಳು ಸಹ ಕೆಲವು ನಮಗಿಂತ ಒಳ್ಳೆ ಕೆಲಸ ಒಂದು ಕಲ್ಚರನ್ನು ರೂಢಿಸಿಕೊಂಡಿರ್ತಾರೆ, ನಮ್ಮ ಗಂಡ ಸಹ ಒಳ್ಳೆ ಕಲ್ಚರ್ ರೂಢಿಸಿಕೊಂಡಿರ್ತಾರೆ, ನಾವು ಅದನ್ನು ರೆಕಗ್ನೈಸ್ ಮಾಡೋದೇ ಇಲ್ಲ, ನಮ್ಮದೇ ದೊಡ್ಡ ಇದು ಅಂತ ಹೇಳ್ತೇವೆ. ಇವತ್ತು ಯಾಕೆ ನನಗೆ ಸಡನ್ ಫ್ಲಾಶ್ ಆಯಿತು, ನಾನಾದರೆ ಕಾಫಿ ಮಾಡಿ ಒಳಗೆ ಗ್ಲಾಸಲ್ಲಿ ಹಾಕಿಟ್ಟು ನನಗೆ ತಗೊಂಡು ಬರ್ತೇನೆ, ಅವರಿಗೆ ಒಳಗೆ ಗ್ಲಾಸಲ್ಲಿ ಇಟ್ಟು ಹೋಗಿ ತಗೊಳ್ಳಿ ಅಂತ ಹೇಳ್ತೇನೆ. ಅವರು ಇವತ್ತು ನಾನು ಕೂತಲ್ಲಿಗೆ ನನಗೆ ತಂದು ಕೊಟ್ಟರು.
ಬರ್ತೇನೆ.
ಅದೆಲ್ಲ ಒಂದು ಅಪ್ರಿಷಿಯೇಟ್ ನಾವು ಮಾಡಬೇಕು ದಿವಸದಲ್ಲಿ ಸಣ್ಣ ಸಣ್ಣ ವಿಷಯಗಳನ್ನೆಲ್ಲ ಅಲ್ಲ. ಫ್ರೆಂಡ್ಸ್, ನಾನುಂಟಲ್ಲ ಈ ಇಡ್ಲಿಗೆ ಕುಚಲಕ್ಕಿ ಹಾಕಿದ್ದೇನೆ, ಹಾಗೆ ಸ್ವಲ್ಪ ಕಲರ್ ಬ್ರೌನು ಅಂದರೆ ನಿಮ್ಮ ಮಲ್ಲಿಗೆ ಥರ ಕಲರ್ ಬರಲಿಲ್ಲ. ಫಸ್ಟಿಗೆ ಉಪ್ಪಿನಕಾಯಿ ಒಟ್ಟಿಗೆ ತಿನ್ನೋದು. ಉಪ್ಪಿನಕಾಯಿ ಮೇಲೆ ಸ್ವಲ್ಪ ಎಣ್ಣೆ. ಓ ಅವು ಒಂಜಿ ಫೀಟ್ ಬ್ಯಾಕ್ ಇಪ್ಪುಣು.
ಅಂಚ.
ನೆಟ್ಟು ಸುನಾಗ ಹಿಂಗೆ ಮೂಳು ಬೂಳು ಸೋಜುನು ಬೂಳುಣ ಮೂಳು. ಇದು ಇವಳ ಫೇವ್ರೆಟ್ ಇಡ್ಲಿ. ಹಾಗೆ ಯಾರು ಸಹ ಇಲ್ಲದಿರುವಾಗ ನಮಗೆ ಇಡ್ಲಿ ಎಲ್ಲ ಮಾಡಲಿಕ್ಕೆ ಮನಸ್ಸು ಬರೋದಿಲ್ಲ, ಒಬ್ಬೊಬ್ಬರ ಫೇವ್ರೆಟ್ ಆಗಿರ್ತದಲ್ಲ ಹಾಗೆ. ಫ್ರೆಂಡ್ಸ್ ಎಂತ ಗೊತ್ತುಂಟು, ಇವರನ್ನು ಬಿಟ್ಟೆ ನಾವು ತಿಂದದ್ದು ಅಂತ. ಏನು ಗ್ರತ್ನ ಇಕ್ಲು ಪಿದೈತು ವಾಟ್ಸಪ್ ಸು ಒಂದಿಲ್ಲಾರಂದ ಎಂಕ್ ಸಿಟ್ ಔಟ್ ತಿಕ್ಲನ ವಾಯ್ಸ್ ಕೇಳು ಅಂತ ಇತ್ನು. ಐಕು ಕೋಪ ವತ್ತು ಜಯ ಬತ್ತತ್ರಿ ಯಾರಂತ. ಸಾರಿ ಅವ, ವೆರಿ ಎಕ್ಸ್ಟ್ರೀಮ್ಲಿ ಸಾರಿ. ಇಲ್ಲ ಬಣ್ಣ
ಸಾರಿ ಪಾಪ.
ಹೆಂಗೆ ಗೊತ್ತೈತಿ ಬೆತ್ತ ಲಾಸ್ಟಿಗೆ ಜನ ಟ್ಯಾರೆಸ್ ಇಟ್ಟು ಶಬ್ದ ಕೇಳು ಅಪ್ಪಗ ಮಾಡಿ ಅಪ್ಪ ವಸ್ತ್ರಾಜಿಟ್ಪೆ ಬಂತು ಪೋತ್ನಾ ತಾನು. So friends, get ready with me. ಹಾಗೆ ಎಂತ ಸಹ ಇಲ್ಲ ಆಯಿತಾ, ನಾನೇ ತುಂಬ ಮೇಕಪ್ ಎಲ್ಲ ಮಾಡೋದಿಲ್ಲ, ನನಗೆ ಮೇಕಪ್ ಎಲ್ಲ ಆಗೋದು ಕೂಡ ಇಲ್ಲ. ಹಾಗೆ ತುಂಬ ಸಿಂಪಲ್ ಆಗಿ ನನಗೆ ಅಂದರೆ ಅದರದ್ದು ಸ್ಮೆಲ್ ಉಂಟಲ್ಲ, ಈ ಏನು ಕಾಸ್ಮೆಟಿಕ್ಸ್ ಸ್ಮೆಲ್ ನನಗೆ ಅಷ್ಟು ಆಗೋದಿಲ್ಲ, ಕಣ್ಣು ಉರಿತದೆ, ಮೂಗು ಉರಿತದೆ ಹಾಗೆಲ್ಲ. ಮತ್ತು ಸ್ವಲ್ಪ ಲಿಪ್ಸ್ಟಿಕ್ ಒಂದು ಹಾಕ್ತೇನೆ ನಾನು, ಅದು ಸಹ ಅಲ್ಲಿಗೆ ಮುಟ್ಟುವಾಗ ಒರೆಸಿ ತೆಗಿತೇನೆ, ಒಮ್ಮೆ ರೆಡಿ ಆಗುವಾಗ ಮಾತ್ರ ನಮ್ಮ ಖುಷಿಗೆ ನಾನು ಹಾಕೋದು. ಒಂದೇ ಒಂದು ಟೆನ್ಷನ್, ಈ ಸಾರಿ ಯಾರು ಮಾರೆ ಉಟ್ಟುಕೊಂಡು ಹೋಗುದು ಅಂತ ಹೇಳಿ. ಅಲ್ಲ, ನಾನು ಹೇಳುದು ಎಂತ ಗೊತ್ತುಂಟಾ, ನಮ್ಮ ಭಾರತ ದೇಶದ ಟ್ರೆಡಿಷ್ನಲ್ ವೇರ್ ಅಂದರೆ ಸಾರಿ ಅಲ್ವಾ.
ಇಡೀ ಹಳ್ಳಿ, ನಮ್ಮ ದೇಶದ ಹಳ್ಳಿಯ ಮೂಲೆ ಮೂಲೆಗೆ ಸಹ ಇಂಟರ್ನೆಟ್ ಬಂದಿದೆ, ಎಲ್ಲರ ಕೈಯಲ್ಲಿ ಸ್ಮಾರ್ಟ್ಫೋನ್ ಬಂದಿದೆ, ಎಲ್ಲ ಬಂದಿದೆ. ಆದರೆ ಈ ಸಾರಿ ಉಡ್ಲಿಕ್ಕೆ ಒಂದು ಅಲ್ಟರ್ನೇಟೇ ಬರಲಿಲ್ಲ ಅಲ್ಲ ಅಂತ, ಒಂದು ಅಪ್ಗ್ರೇಡೇಷನ್ ಇದರಲ್ಲಿ ಯಾರು ಸಹ ಕಂಡು ಹಿಡಿಯಿಲ್ಲ ಅಲ್ಲ ಅಂತ ನನಗೆ ಆಗೋದು. ಅಲ್ಲ, ಜೋಕಲ್ಲ, ಎಷ್ಟು ಪಿನ್ ನಾವು ಚುಚ್ಚಬೇಕು, ಎಷ್ಟು ಅದನ್ನು ಸುತ್ತಬೇಕು ಸಾರಿಯನ್ನು ಅಲ್ಲ, ಎಷ್ಟೆಲ್ಲ ಕಿರಿಕಿರಿ, ಎಷ್ಟೆಲ್ಲ ಟೆನ್ಷನ್ ಅಲ್ಲ, ನಿಂತು ನಿಂತು ಸಾಕಾಗ್ತದೆ. ಈ ಸೆಕೆಗಾಲದಲ್ಲಿ ಎಲ್ಲ ಬೆವರು ಸುರುಳಿಕೆ ಸ್ಟಾರ್ಟ್ ಆಗ್ತದೆ ಅಲ್ಲ, ಎಷ್ಟೊಂದು ಟೆನ್ಷನ್ ಸಾರಿ ಉಡುದು ಹೇಳಿದರೆ. ಇದನ್ನೊಂದು ಯಾರಾದರೂ ಒಂದು ದೊಡ್ಡ ಆವಿಷ್ಕಾರ ಮಾಡ್ತಿದ್ರೆ, ಎಕ್ಸ್ಪೆರಿಮೆಂಟ್ ಮಾಡಿ ಉಂಟಲ್ಲ, ಒಂದು ರಿಸರ್ಚ್ ಮಾಡಿ ಸಾರಿಯನ್ನು ಹೇಗೆ ಸುಲಭದಲ್ಲಿ ನಾವು ಉಡ್ಬೋದು ಅಂತಲ್ಲ, ನಮ್ಮ ನೆಕ್ಸ್ಟ್ ಜನ್ರೇಷನ್ ಆದರೂ ಸುಖವಾಗಿ ಸಾರಿ ಉಡ್ಬೋದು. ಅಂದರೆ ಈಗಿನ ಮಕ್ಕಳು ನೋಡಿ ಸಾರಿ ಉಡುವುದೇ ಇಲ್ಲ, ಅವರಿಗೆ ಇದೇ ಟೆನ್ಷನ್, ಅದಕ್ಕೆ ಅಲ್ಲಿ ಪಿನ್ ಹಾಕಬೇಕು, ಇಲ್ಲಿ ಪಿನ್ ಹಾಕಬೇಕು, ಸಹಸ್ರ ಸಂಖ್ಯೆಯಲ್ಲಿ ಸೇಫ್ಟಿ ಪಿನ್ ಬೇಕು. ಈ ಸೇಫ್ಟಿ ಪಿನ್ ಅವರದ್ದೇನಾದರೂ ಇದು ಉಂಟಾ ಅಂತ ಆಗ್ತದೆ ಅಂತ ಲಾಬಿ, ಸಾರಿಯನ್ನು ಅಪ್ಗ್ರೇಡ್ ಮಾಡೋದಾಗೆ ಏನಾದ್ರು ಪಿನ್ ಎಲ್ಲ ಸೇಲ್ ಆಗಬೇಕಲ್ಲ. ನಾವು ಒಂದು ಫಂಕ್ಷನಿಗೆ ಒಮ್ಮೆ ಒಂದು ಡಜನ್ ಪಿನ್ ತಗೊಂಡ್ರೆ ನೆಕ್ಸ್ಟ್ ಫಂಕ್ಷನಿಗೆ ಪುನಃ ಒಂದು ಡಜನ್ ಪಿನ್ ತಗೊಳ್ಬೇಕು. ಆ ಪಿನ್ ಎಲ್ಲಿ ಹೋಗ್ತದೆ, ಎಂತ ಆಗ್ತದೆ ಅಂತ ಗೊತ್ತಿಲ್ಲ ಅಲ್ಲ. ಒಂದು ವರ್ಷಕ್ಕೊಂದು ಎಷ್ಟು ಸೇಫ್ಟಿ ಪಿನ್ ಬೇಕಲ್ಲ ನಮಗೆ. ಹಾಗೆ ನಾವಿಬ್ಬರು ಹೋಗ್ತಾ ಇದ್ದೇವೆ. ಇದು ಎಂತ ಉಪನಯನದ್ದು ನಾಂದಿ ಗ್ರಹಶಾಂತಿ ಎಲ್ಲ ಉಂಟಲ್ಲಿ. ಹಾಗೆ ನೋಡುವ ಹೇಗೆಲ್ಲ ಆಗ್ತದೆ ಅಂತ ಹೇಳಿ. ಸೊ ನೀವು ಸಹ ಬನ್ನಿ ನಮ್ಮೊಟ್ಟಿಗೆ. ಸೊ ಫ್ರೆಂಡ್ಸ್ ನೋಡಿ, ನಾನು ಈ ರೀತಿಯಾಗಿ ಇವತ್ತು ರೆಡಿಯಾಗಿದ್ದೇನೆ. ತುಂಬ ಸಿಂಪಲಾಗಿ ನನ್ನದು ಎಲ್ಲ ಇದೆಲ್ಲ. ಹಾಗೆ ಹೇಗೆ ಕಾಣಿಸ್ತಾ ಇದ್ದೇನೆ ಅಂತ ಹೇಳಿ ನಿಮಗೆ ಸಹ ನನ್ನನ್ನು ದಿವಸ ಆಗಲೂ ಒಂದು ಜಾಯ್ತಾನೆ ದಿವಸ ಆಗಲೂ ಒಂದು ಆ ಡ್ರೆಸ್ಸಲ್ಲಿ ನೋಡಿ ನೋಡಿ ಬೊಡ್ದಿರ್ಬೋದು, ಮೇಕಪ್ ಇಲ್ಲದ ಮುಖ. ಅಂದರೆ ಈಗ ಹೆಚ್ಚಿನವರೆಲ್ಲ ಯೂಟ್ಯೂಬ್ ಮಾಡುವಾಗ ಒಳ್ಳೆ ವೀಡಿಯೋಸ್ ಎಲ್ಲ ಮಾಡುವಾಗ ತುಂಬ ಒಳ್ಳೆ ರೆಡಿಯಾಗಿ ಬರ್ತಾರಲ್ಲ. ನಾನು ಹಾಗೆಲ್ಲ ರೆಡಿಯಾಗಲಿಕ್ಕೆ ನನಗೆ ತುಂಬ ಉದಾಸೀನ, ಹಾಗೆಲ್ಲ ರೆಡಿಯಾಗಿ ಬರೋದಿಲ್ಲ, ಇದ್ದ ಹಾಗೆ ಬರ್ತೇನೆ. ಒಮ್ಮೊಮ್ಮೆ ಮುಖದಲ್ಲಿ ಬೆವರು ಬಂದು ಎಣ್ಣೆ ಎಣ್ಣೆ ಕೂದಲೆಲ್ಲ ಹರಡಿಕೊಂಡೆಲ್ಲ ಇರ್ತದೆ. ಸೊ ನಿಮಗೆ ಬೋರ್ ಆಗಿರ್ಬೋದು ನಾನು ಆ ರೀತಿ ನೋಡಿ. ಹಾಗೆ ಇವತ್ತೊಂದು ನಿಮಗೆ ಸ್ಪೆಷಲ್ ಲುಕ್. ಎಂಚಿನ ಶುಬ್ಬು ಬಟ್ಟು ಚಪ್ಪಲ್ ಬಿಡು ಬಂಟಿ, ಬಂಟಿ ಬುಡು ಬುಡು ಚಪ್ಪಲ್ ನ ಬುಡು ಸಿತ್ತಬಾಡ ಸಿತ್ತಬಾಡ ನೋ. ಹಾಯ್, ನಾವು ಫಂಕ್ಷನ್ಗೆಲ್ಲ ಹೋಗಿ ಬಂದೆವು. ಬರುವಾಗ ಸ್ವಲ್ಪ ಹೊತ್ತಾಯಿತು. ಬರುವಾಗ ಅಲ್ಲಿ ಮೆಣಸ್ಕಾಯಿ ಕೊಟ್ಟರು, ಮತ್ತು ಅಷ್ಟದ್ರವ್ಯ ಕೊಟ್ಟರು, ಮತ್ತು ಇದು ಮೆಣಸಿನ ಬಜ್ಜಿ, ಮತ್ತು ಇದು ಕೊಟ್ಟರು ಎಂತ ಡ್ರೈ ಜಾಮೂನ್, ಮತ್ತು ಇದು ಕೊಟ್ಟರು ಎಂತ ಡ್ರೈ ಜಾಮೂನ್ ಇತ್ತು. ಅದೆಲ್ಲ ಹಿಡ್ಕೊಂಡು ಬಂದೆವು. ಬಂದು ಅಲ್ಲಿ ಎಲೆಯಲ್ಲಿ ನಾವು ಬೇಡ ಬೇಡ ಹೇಳುದು, ಇಲ್ಲಿ ಬಂದ ಕೂಡಲೇ ಒಂದು ಮೆಣಸು ತಿಂದು ಸಾಯ್ತು.
ಎಲ್ಲರ ಹಣೆ ಬರಸ ಹೀಗೆ ಅಂತ ಅಂದ್ಕೊಳ್ತೇನೆ, ನೀವು ಸಹ ಹೀಗೆ ಅಂತ ಹೇಳಿ ಆಯಿತಾ. ಹಾಗೆ ಗಮ್ಮತ್ತುಂಟು. ಹಾಗೆ ಈಗ ಬಂದು ಹಾಲು ಕರೆದೆಲ್ಲ ಆಯಿತು. ಬಂಟಿಯನ್ನು ವಾಕಿಂಗ್ ಕರ್ಕೊಂಡು ಹೋಗ್ಲಿಕ್ಕೆ ಹೊರಟಿದ್ದೇವೆ. ಮಗಳು ಸಹ ಇದ್ದಾಳಲ್ಲ, ಹಾಗೆ ನಾವಿಬ್ಬರು ಹೋಗ್ತಾ ಇದ್ದೇವೆ. ಹಾಗೆಲ್ಲ ಹಾಗೆ ಇವತ್ತಿನ ವ್ಲಾಗಲ್ಲಿ ತುಂಬ ವಿಷಯ ಅಂತ ಸಹ ಇಲ್ಲ, ಒಟ್ಟು ಫಂಕ್ಷನನ್ನು ಗಮ್ಮತ್ತು ಮಾಡಿದ್ದು. ಅಂದರೆ ಉಪನಯನದ ನಾಂದಿ ಗ್ರಹಶಾಂತಿ ಎಲ್ಲ ಮಾಡ್ತಾರಲ್ಲ, ಆ ಫಂಕ್ಷನ್ ಇತ್ತು. ಹಾಗೆಲ್ಲ ಕತೆ. ಮತ್ತೆ ನೋಡುವ ಏನೆಲ್ಲ ಆಗ್ತದೆ ಹೇಳಿ. ಚಂದ ಸನ್ಸೆಟ್ನ ವ್ಯೂ ನೋಡಿ. ನೀರು ನೋಡಿ ಅಂತ ಇಲ್ಲಿ ಎಷ್ಟು ಆಚೆ ಹಿಂದೆ ಹೋಯಿತು. ನಮ್ಮ ಒಂದು ಸಣ್ಣ ವಾಕಿಂಗ್ ಆಗಿ ಬಂದೆವು. ನನ್ನ ಮಗಳಿಗೆ ಹೊಟ್ಟೆ ನೋವಂತೆ. ಅವಳಿಗೆ ಹಾಗೆ ಅಂತ ಸ್ವಲ್ಪ ಎಂತಾದರೂ ತಿಂದರೆ ಹೊಟ್ಟೆ ನೋವಾಗೋದು, ಎಂತ ಅಂತ ಗೊತ್ತಿಲ್ಲ. ಹಾಗೆ ಈಗ ಸ್ವಲ್ಪ ಜೀರಿಗೆ ಕಷಾಯ ಇಟ್ಟು ಕೊಡಬೇಕು. ಸೊ ಬನ್ನಿ. ಎಂತ ಬಂಡಿ ಮಂಡೆ ಮೆಚ್ಚ. ಸೊ ಫ್ರೆಂಡ್ಸ್, ಇವತ್ತಿನ ನಮ್ಮ ಡೈಲಿ ರುಟೀನ್ ಈ ರೀತಿ ಎಲ್ಲ ಆಗಿತ್ತು. ನೀವು ನೋಡಿ ಎಂಜಾಯ್ ಮಾಡಿದ್ರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ನಮ್ಮ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಮತ್ತೆ ಬೆಲ್ಲೈಕನ್ ಒತ್ತಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಉಂಟಲ್ಲ, ವಾಚ್ ಮಾಡಲಿಕ್ಕೆ ಒಂದು ಒಳ್ಳೆ ಫ್ರೀ ಟೈಮ್ ತೆಕ್ಕೊಂಡು ನಿಮಗೆ ಎಂಟರ್ಟೈನ್ಮೆಂಟ್ ಮಾಡುವಂತಹ ಮೂಡ್ ಇರುವಾಗ ಕೂತ್ಕೊಂಡು ಆರಾಮದಲ್ಲಿ ನೋಡಿ ಅಂತ ನನ್ನದೊಂದು ವಿನಂತಿ. So thank you for watching. Bye bye, good night, stay healthy, happy and fit. ಎಂತ ಗೊತ್ತುಂಟ, ನಾನು ಯಾವತ್ತೂ ಸಹ ಫಂಕ್ಷನಿಂದ ಬಂದರೆ ರಾತ್ರಿ ಊಟ ಮಾಡೋದಿಲ್ಲ. ಆದರೆ ಇಡ್ಲಿ ಅಂದರೆ ನಮಗೆ ಫೇವ್ರೇಟ್ ಆಯಿತು. ನಂದು ಸಹ ಫೇವ್ರೇಟ್, ಮಗಳದ್ದು ಸಹ ಫೇವ್ರೇಟ್. ಅಲ್ಲ, ನೀವು ನಗಾಡಬೇಡಿ, ನಿಮಗೆ ಫೇವ್ರೇಟ್ ಅಲ್ಲದ್ದು ಯಾವುದು ಅಂತ ಹೇಳಿ. ಪ್ರತಿ ದಿವಸ ಅದು ಫೇವ್ರೇಟ್ ಇದು ಫೇವ್ರೇಟ್ ಹೇಳ್ತೇನೆ ಅಂತ. ಅದು ಹಾಗೆ ನಾವು ತಿಂಡಿ ಬೋತರಿಗೆ ಎಲ್ಲ ಸಹ ಫೇವ್ರೇಟೇ. ಹಾಗೆ ಅಲ್ಲಿಂದ ಬರುವಾಗ ಇವತ್ತು ನಾನು ಮೆಣಸ್ಕಾಯಿ ಕೇಳಿ ತಂದಿದ್ದೆ ಇಡ್ಲಿಗೆ ಅಂತಲೇ ಹೇಳಿ. ಅದು ಫಂಕ್ಷನಲ್ಲಿ ಮಾಡುವ ಮೆಣಸ್ಕಾಯಿ ಯಾವಾಗ ಸಹ ಒಂಥರ ರುಚಿ, ಒಳ್ಳೆ ರುಚಿ ಅಲ್ಲ ಅದಕ್ಕೆ. ಹಾಗೆ ಈಗ ನಾನುಂಟಲ್ಲ ಮೆಣಸ್ಕಾಯಿ ಹಾಕಿ ಇಡ್ಲಿ ತಿಂತಾ ಇದ್ದೇನೆ ಇಲ್ಲಿ. ಅವಸ್ಥೆ, ನಾಳೆ ಒಂದು 10 ರೌಂಡ್ ವಾಕಿಂಗ್ ಜಾಸ್ತಿ ಮಾಡಬೇಕಂತ. ಯಾರಿಗೆಲ್ಲ ಇಡ್ಲಿ ಮೆಣಸ್ಕಾಯಿ ಇಷ್ಟ ಅಂತ ಹೇಳಿ ಆಯಿತಾ. ನೋಡಿ, ಇಡ್ಲಿ ಮತ್ತು ಮೆಣಸ್ಕಾಯಿ ಈ ಥರ ತಿನ್ನಬೇಕು. ಒಂದು ಪೋರ್ಕ್ ಸಹ ಬೇಕು, ಭಾರಿ ಖುಷಿ ಆಗ್ತದೆ. ಕೈಯಲ್ಲಿ ತಿನ್ನೋದಕ್ಕಿಂತ ಸಹ ಪೋರ್ಕಲ್ಲಿ ತಿನ್ನೋದು ಭಾರಿ ಖುಷಿ ಆಗ್ತದೆ. ಇವಳು ಇಲ್ಲಿ ತಿಂತಾ ಇದ್ದಾಳೆ. ಇವಳಿಗೆ ಸಹ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ಲ, ಆದರೆ ಇಡ್ಲಿಗೆ ಬೇಕಾಗಿ ಏನೋ ಸ್ಯಾಕ್ರಿಫೈ ಮಾಡಿ ಹೊಟ್ಟೆ ನೋವು ಆದರೂ ಪರವಾಗಿಲ್ಲ ನಾನು ಇಡ್ಲಿ ತಿಂತೇನೆ ಅಂತ ತಿಂತಾ ಇದ್ದಾಳೆ ಮೆಣಸ್ಕಾಯಿ ಒಟ್ಟಿಗೆ.